ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಎಲ್ಲ ವೀಕ್ಷಕರಿಗೆ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿಗಳು. ಶ್ರಾವಣ ಮಾಸದ ಪ್ರಯುಕ್ತವಾಗಿ ಶ್ರಾವಣ ಸಂಭ್ರಮ ಅನ್ನುವಂತಹ ಈ ಒಂದು ವಿಶೇಷ ಸಂಚಿಕೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ಹಾವೇರಿ ತಾಲೂಕು ಅಗಡಿ ಅಕ್ಕಿಮಠದ ಗುರುಲಿಂಗ ಸ್ವಾಮಿಗಳ ಮತ್ತೊಮ್ಮೆ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನು, ಕೆಲವೊಂದಿಷ್ಟು ಸಂದೇಶಗಳನ್ನು ನಾವು ನೀವೆಲ್ಲ ನೋಡಿದ್ವಿ. ನಾನು ಮೊದಲಿಗೆ ಹೇಳಬೇಕು ಅಂತಂದರೆ, ನಾನು ಇದು ಎರಡನೇ ಬಾರಿ ಕ್ಯಾಮ್ರಾವನ್ನು ಫೇಸ್ ಮಾಡ್ತಾ ಇರೋದು. ದೂರದರ್ಶನದಲ್ಲಿ ಯಾವುದೇ ರೀತಿಯಾದ ಪ್ರವಚನ ಕಾರ್ಯಕ್ರಮಗಳನ್ನು ಕೊಟ್ಟಿಲ್ಲ. ಆದರೆ ಹೊಸ ಪ್ರತಿಭೆಗಳನ್ನು ಬೆಳಕಿಗೆ ತರಬೇಕು, ಎಲ್ಲ ಮಠಾಧೀಶರು ಕೂಡ ಬಸವ ಟಿವಿಯಲ್ಲಿ ತಮ್ಮ ಸಂದೇಶವನ್ನು ಕೊಡಬೇಕನ್ನುವಂಥ ಆಲೋಚನೆಯಲ್ಲಿ ಬಸವ ಟಿವಿಯ ಚಾನಲಿನ ಸಂಪಾದಕರು ನಮಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಸಂಪಾದಕರಿಗೆ ಮತ್ತು ಬಸವ ಟಿವಿಯ ಎಲ್ಲ ಕೆಲಸಗಾರರಿಗೆ, ಇಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ನನ್ನ ಮತ್ತೊಮ್ಮೆ ಭಕ್ತಿಪೂರ್ವಕವಾದ ಶರಣಾರ್ಥಿಗಳನ್ನು ಹೇಳ್ತಾ, ಬಹಳ ಸುಂದರವಾದ ವಿಚಾರವನ್ನು ನಾನು ಇವತ್ತಿನ ದಿನ ತಮ್ಮೆಲ್ಲರ ಮುಂದೆ ತೆಗೆದುಕೊಂಡು ಬಂದಿದ್ದೇನೆ. ಮೊಟ್ಟ ಮೊದಲಿಗೆ ನಾನು ಹೇಳಬೇಕಾಗಿರೋ ವಿಚಾರ ಏನು ಅಂತಂದರೆ, ರಾಧಾಕೃಷ್ಣನರು ಅಂತ ಒಬ್ಬರು ಆಗಿ ಹೋಗ್ತಾರೆ ಈ ದೇಶದಲ್ಲಿ. ಬಹುಶಃ ರಾಧಾಕೃಷ್ಣನರು ಅಂತಂದರೆ ಬಹಳ ಜನಕ್ಕೆ ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ ಅನಿಸ್ತದೆ. ಸರ್ವಪಲ್ಲಿ ರಾಧಾಕೃಷ್ಣನರು ಅಂದರೆ ಬೇಗ ಗೊತ್ತಾಗ್ಬೋದು. ಪ್ರತಿಯೊಬ್ಬರೂ ಕೂಡ ಸರ್ವಪಲ್ಲಿ ರಾಧಾಕೃಷ್ಣರ ಬಗ್ಗೆ ತಾವು ತಿಳ್ಕೊಂಡಿರ್ತೀರಿ. ಹಾಗೇನೆ ಪ್ರತಿ ವರ್ಷನೂ ಕೂಡ ಸೆಪ್ಟೆಂಬರ್ ಐದನೇ ತಾರೀಕು ಅವರ ಜನ್ಮದಿನದಂದು ಶಿಕ್ಷಕರ ದಿನಾಚರಣೆ ಅಂತ ನಾವೆಲ್ಲ ಆಚರಣೆ ಮಾಡ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಯಾಕೆ ರಾಧಾಕೃಷ್ಣನರನ್ನು ನಾನು ಇಲ್ಲಿ ನೆನಪಿಸ್ಕೊಂಡೆ ಇವತ್ತಿನ ಸಂಚಿಕೆಯಲ್ಲಿ ಅಂತಂದರೆ, ರಾಧಾಕೃಷ್ಣನರು ಒಂದು ಬಹಳ ಸುಂದರವಾದ ಒಂದು ಮೂರು ಸಾಲಿನ ಒಂದು ಚುಟುಕಾದ ಒಂದು ಪದ್ಯವನ್ನು ಹೇಳ್ತಾರೆ. ಏನದು ಬಹಳ ಅರ್ಥಗರ್ಭಿತವಾದ ಚುಟುಕಾದ ಪದ್ಯ ಏನು ಅಂತಂದರೆ, ರಾಧಾಕೃಷ್ಣನರು ಹೇಳ್ತಾರೆ, ಮನುಷ್ಯ ಮೀನಿನಂತೆ ನೀರಿನಲ್ಲಿ ಈಜುವುದನ್ನು ಕಲಿತ, ಮನುಷ್ಯ ಮೀನಿನಂತೆ ನೀರಿನಲ್ಲಿ ಈಜುವುದನ್ನು ಕಲಿತ, ಹಕ್ಕಿಯಂತೆ ಆಕಾಶದಲ್ಲಿ ಹಾರುವುದನ್ನು ಕಲಿತ, ಆದರೆ ಮನುಷ್ಯ ಮನುಷ್ಯತ್ವದ ಮಾನವೀಯ ಮೌಲ್ಯಗಳನ್ನೇ ಕಲಿಯಲಿಲ್ಲ ಅನ್ನುವಂಥ ಮಾತನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ಏನು ಅವ್ರು ಹೇಳಲಿಕ್ಕೆ ಹೊರಟಿರೋದು? ಮನುಷ್ಯ ಆಕಾಶದಲ್ಲಿ ಹಾರೋದು ಕಲ್ತಿದ್ದಾನೆ, ನೀರಿನೊಳಗೆ ಈಜೋದು ಹೆಂಗಂತ ಕಲ್ತಾನ, ಆದರೆ ಮನುಷ್ಯ ಮನುಷ್ಯತ್ವದ ಗುಣಗಳನ್ನು ಕಲ್ತಿಲ್ಲಲ್ಲ ಅನ್ನುವಂಥ ಅವರ ಮಾತು. ಅದು ಸತ್ಯವೂ ಕೂಡ ಹೌದು. ಈಗ ನಾವೆಲ್ಲ ಒಂದು ಮೈಕನ್ನು ತೆಗೆದುಕೊಳ್ತೇವೆ. ಈ ಮೈಕಿನೊಳಗೆ ಒಂದು ಶಕ್ತಿ ಅಡಗಿರ್ತದೆ. ಏನು? ನಮ್ಮ ಮಾತನ್ನ ಇನ್ನೊಬ್ಬರಿಗೆ ಕೇಳಿಸ್ತಕ್ಕಂಥ ಕೆಲಸವನ್ನು ಆ ಮೈಕ್ ಕೆಲಸ ಮಾಡ್ತದೆ. ಅದು ಕಾಣದೇ ಇರುವಂಥ ಶಕ್ತಿ. ಅದು ಧ್ವನಿ, ನಮ್ಮ ಧ್ವನಿಯನ್ನ ಸಾವಿರಾರು ಜನಕ್ಕೆ ಕೇಳಿಸ್ತಕ್ಕಂಥ ಕೆಲಸ ಒಂದು ಮೈಕ್ ಕೆಲಸ ಮಾಡುತ್ತೆ.
ಆ ಮೈಕಿಗೆ ಅದನ್ನ ಮಾಲೀಕ ಒಂದು ಹತ್ತು ಸಾವಿರ ಕೊಟ್ಟು ಕಿಮ್ಮತ್ತು ಕೊಟ್ಟು ತಂದಿರ್ತಾನೆ. ಯಾಕೆ ಅದಕ್ಕೆ ಹತ್ತು ಸಾವಿರ ಕಿಮ್ಮತ್ತು ಬೆಲೆ ಬಾಳುತ್ತೆ ಅಂತಂದ್ರೆ, ನಮಗೆ ಕಾಣದೇ ಇರುವಂಥ ಒಂದು ಶಕ್ತಿಯಿಂದ ಅದು ನಮ್ಮ ಧ್ವನಿಯನ್ನ ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಕೇಳಿಸ್ತದೆ ಅನ್ನುವಂಥ ಕಾರಣಕ್ಕೆ ಅದು ಹತ್ತು ಸಾವಿರ ಕಿಮ್ಮತ್ತು. ಅದೇ ನಮ್ಮ ಮಾತುಗಳನ್ನು ಏನಾದರೂ ಕೇಳಿಸ್ತಾ ಇದ್ರೆ, ಆ ಮಾತುಗಳನ್ನ ಯಾರಿಗಾದ್ರೂ ಅದು ಕೇಳಿಸ್ದಂಗಾಗಿ ಬಂದು ಬಿದ್ದರೆ ಅದಕ್ಕೆ ಬೆಲೆ ಇಲ್ಲ. ಅದಕ್ಕೆ ಆ ಮೈಕಿನೊಳಗೆ ಮೈಕತ್ವ ಅನ್ನುವಂಥ ಒಂದು ಶಕ್ತಿ ಇದ್ದಾಗ ಮಾತ್ರ ಅದಕ್ಕೆ ಹತ್ತು ಸಾವಿರ ಕಿಮ್ಮತ್ತು. ಆ ಮೈಕತ್ವ ಅನ್ನುವಂಥದ್ದು ಇಲ್ಲದೆ ಇದ್ದಾಗ ಅದಕ್ಕೆ ಬೆಲೆ ಇಲ್ಲ. ಹೇಗೆ ಒಂದು ಮೈಕಿಗೆ ಮೈಕತ್ವ ಅನ್ನುವಂಥದ್ದು ಇಲ್ವೋ ಅದಕ್ಕೆ ಬೆಲೆ ಇಲ್ವೋ, ಹಾಗೆ ಮನುಷ್ಯ ಅನ್ನುವಂಥ ದೇಹಕ್ಕೆ ಮನುಷ್ಯತ್ವ ಅನ್ನುವಂಥದ್ದು ಇಲ್ಲದೆ ಇದ್ದಾಗ ಈ ದೇಹಕ್ಕೂ ಕಿಮ್ಮತ್ತಿಲ್ಲ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕಾಗ್ತದೆ. ಈ ಮನುಷ್ಯತ್ವದ ದಾರಿಯನ್ನ, ಮನುಷ್ಯತ್ವದ ನುಡಿಗಳನ್ನ ಹೇಳಿಕೊಡೋದು ಗುರುವಿನ ಕರ್ತವ್ಯ. ಹೀಗಾಗಿ ಗುರು ಬಹಳ ಪ್ರಾಮುಖ್ಯತೆಯನ್ನು ಪಡಿತಾನೆ ನಮ್ಮ ಜೀವನದಲ್ಲಿ ಅಂತಕ್ಕಂಥದ್ದು. ಗುರು ಅನ್ನುವಂತಹ ಪದ ಎಷ್ಟು ಶಕ್ತಿಯುತವಾಗಿರ್ತಕ್ಕಂಥದ್ದು ಅಂತಂದ್ರೆ, ಗು ಅಂದರೆ ಕತ್ತಲು, ರು ಅಂತಂದ್ರೆ ಬೆಳಕು. ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಗುರುವಿಗೆ ಇರೋದು. ಗುರು ಅಂತಕ್ಕಂಥವನು ಬಹಳ ದೊಡ್ಡವನು. ಹರ ಮುನಿದರೆ ಗುರು ಕಾಯುವ ಅಂತ ಹೇಳ್ತಾರೆ. ಅಂತಹ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಹೋದಾಗ ಮನುಷ್ಯತ್ವದ ಅರಿವು ನಮ್ಮಲ್ಲಿ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಪ್ರತಿಯೊಬ್ಬರ ಬದುಕಿಗೂ ಒಬ್ಬ ಹಿಂದೆ ಗುರು ಇರಲೇಬೇಕು, ಗುರುವಿನ ಮಾರ್ಗದರ್ಶನ ಬೇಕು, ಮುಂದೆ ಒಂದು ಗುರಿ ಇರಬೇಕು. ಗುರು ಅನ್ನುವಂಥ ಹಿಂದಿಲ್ಲ, ಗುರುವಿನ ಮಾರ್ಗದರ್ಶನ ಇಲ್ಲ ಅಂತಂದ್ರೆ ಗುರಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಒಂದು ದೃಷ್ಟಾಂತವನ್ನು ಹೇಳ್ತೇನೆ. ಗುರು ಅನ್ನುವಂಥ ಗಂಟಿಲ್ಲ ಅಂತಂದ್ರೆ ಏನಾಗ್ತದೆ ಅಂತ ಅನ್ನೋದಕ್ಕೆ, ಒಂದು ವಯಸ್ಸಾದ ಅಜ್ಜಿ, ವಯಸ್ಸಾದ ಮುದುಕಿ, ಸುಮಾರು ಎಂಬತ್ತೈದು ತೊಂಬತ್ತರ ವಯಸ್ಸಿನ ಒಬ್ಬ ಅಜ್ಜಿ ಮನೆಯಲ್ಲಿ ಕುಂತಾಗ ಆ ಅಜ್ಜಿಗೆ ಒಂದು ಪತ್ರ ಬರ್ತದೆ. ಏನು ಅಂತಂದ್ರೆ, ಮಿಲ್ಟ್ರಿಯಲ್ಲಿ ಸೈನ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ತನ್ನ ಮೊಮ್ಮಗ ಅಜ್ಜಿಯನ್ನ ಭೇಟಿ ಆಗ್ಲಿಕ್ಕೆ ಬರ್ತಾ ಇದ್ದೀನಿ ಅಂತ ಒಂದು ಪತ್ರವನ್ನು ಬರೆದು ಕಳಿಸಿರ್ತಾನೆ. ಆ ಪತ್ರ ಆ ಅಜ್ಜಿಗೆ ಬಂದು ಮುಟ್ಟಿದ ತಕ್ಷಣ ಅಜ್ಜಿ ನೋಡಿ ಖುಷಿ ಆಗ್ತಾಳ, ಸಂತೋಷ ಪಡ್ತಾಳ. ಯಾಕ, ನನ್ನ ಮೊಮ್ಮಗ ನನ್ನ ಭೇಟಿ ಆಗಕ್ಕೆ ಬರಾಕತ್ತಾನಲ್ಲ ಅಂತ. ಮೊಮ್ಮಗ ಬರ್ತಾ ಇದ್ದಾನಂತ ಖುಷಿಯಿಂದ ಅಜ್ಜಿ ಎಲ್ಲ ತರಹದ ತಿಂಡಿ ತಿನಿಸುಗಳನ್ನ ಮಾಡಿ ಕೊನೆಗೆ ನನ್ನ ಮೊಮ್ಮಗ ಸೈನ್ಯದೊಳಗ ಚಳಿ ಗಾಳಿ ಬಿಸಿಲು ಅನ್ನದೇನೆ ಆ ಒಂದು ಚಳಿಗೆ ತನ್ನ ದೇಹ ಕೊರಿತದೆ ಅನ್ಕೊಂಡು ಆ ಅಜ್ಜಿ ಏನ್ ಮಾಡ್ತಾಳೆ ಅಂತಂದ್ರೆ, ನನ್ನ ಮೊಮ್ಮಗನಿಗೆ ಒಂದು ಕೌದಿ ಹೊಲಿದು ಕೊಡೋಣ ಅಂತ ಒಂದು ಆಲೋಚನೆ ಮಾಡ್ತಾಳೆ. ಬಹಳ ಜನಕ್ಕೆ ಕೌದಿ ಅಂದ್ರೆ ಗೊತ್ತಾಗಲ್ಲ. ನಮ್ ಕಡೆಗೆಲ್ಲ ಬೆಳಗಾವಿ ಸೈಡ್ ದುಬುಟಿ ಅಂತ ಕರೀತಾರೆ, ಕೆಲವೊಂದ್ ಕಡೆ ಕೌದಿ ಅಂತ ಕರೀತಾರೆ. ಏನೋ ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರನ್ನ ಕರೀತಾರೆ, ಅದೇನೋ ಒಂದು ಕರೀಲಿ. ದುಬುಟಿ ಕೌದಿ ಅಂತಂದ್ರೆ ಏನು ಅಂದ್ರೆ, ಮನೆಯಲ್ಲಿ ಉಳಿದಿರುವಂತಹ ಬಟ್ಟೆ ತುಣುಕುಗಳನ್ನ ಕೂಡಿಸಿ ಹೊಲಿದು ಅದೊಂದು ಹಾಸ್ಕೊಳ್ಳಿಕ್ಕೆ ಅಥವಾ ಹೊತ್ಕೊಳ್ಳಿಕ್ಕೆ ಮಾಡುವಂತ ಒಂದು ವಸ್ತ್ರ, ಒಂದು ಬಟ್ಟೆ, ಒಂದು ಜಮಖಾನ, ಒಂದು ಉಡುಪದು. ಅದು ಬಹಳ ಕಡೆಗೆ ಹಳ್ಳಿ ಕಡೆಗೆ ಈಗಲೂ ಕೂಡ ಉಳಿದಿರೋ ಬಟ್ಟೆಗಳನ್ನ ಕೂಡಿಸಿ ಅದನ್ನ ಹೊಲಿತಕ್ಕಂಥದ್ದನ್ನ ನಾವು ಬಹಳ ಕಡೆ ನೋಡಿದೀವಿ. ಈಗಿನ ಜನಗಳಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಯಾಕಂದ್ರೆ ಬಿಗ್ ಬಜಾರ್ಗೆ, ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ರೆ ಸಾಕು, ಹೊಸ ಹೊಸವು ಸಿಕ್ಬಿಡ್ತಾವ. ಹೀಗಾಗಿ ಉಳಿದಿರೋ ಬಟ್ಟೆಗಳನ್ನ ಕೂಡಿಸಿ ಹೊಲಿದು ಅದನ್ನ ಹಾಸಿಗೆ ಮಾಡ್ಕೊಳ್ಳೋದು, ಅದನ್ನ ಹೊತ್ಕೊಳ್ಳಿಕ್ ಮಾಡ್ಕೊಳ್ಳುವಂತ ಪೇಷನ್ಸ್ ಇವತ್ತು ನಮ್ಮ ಜನಗಳಿಗೆ ಇಲ್ಲ. ಅದು ಇರ್ಲಿ, ಸೆಕೆಂಡರಿ. ಆದ್ರೆ ಆ ಅಜ್ಜಿ ತನ್ನ ಮೊಮ್ಮಗನಿಗೆ ಒಂದು ಕೌದಿಯನ್ನ ಹೊಲಿಬೇಕಂತ ಆಲೋಚನೆ ಮಾಡಿ ತನ್ನ ಮನೆಯಲ್ಲಿರ್ತಕ್ಕಂಥ ಎಲ್ಲ ಬಟ್ಟೆಗಳನ್ನ ಕೂಡಿಸಿ ಒಂದು ಸೂಜಿ ತಗೊಂಡು ಬಹಳ ಕಷ್ಟಪಟ್ಟು ಕಣ್ಣಿಗೆ ಕಾಣದೇ ಇದ್ರೂ ಕೂಡ ಆ ಒಂದು ರಂಧ್ರದಲ್ಲಿ, ಸೂಜಿ ರಂಧ್ರದಲ್ಲಿ ದಾರವನ್ನ ಪೋಣಿಸಿ ಬಟ್ಟೆಯನ್ನ, ಕೌದಿಯನ್ನ, ದುಬುಟಿಯನ್ನ ಹೊಲಿಲಿಕ್ಕೆ ಪ್ರಾರಂಭ ಮಾಡ್ತದೆ ಅಜ್ಜಿ. ಹೊಲಿತಾಳೆ, ಆ ಬಟ್ಟೆ ಕೂಡಿಸಿದ್ಲು, ಈ ಬಟ್ಟೆ ಕೂಡಿಸಿದ್ಲು, ಹಿಂಗೆ ಕೂಡಿಸಿ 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 ಹೊಲಿತಾ ಕುಂತಾಗ ಮೊಮ್ಮಗ ಬರ್ತಾನ. ಮೊಮ್ಮಗ ಬಂದ ಮೇಲೆ ಬಂದ ಮೊಮ್ಮಗನಿಗೆ ಉಣ್ಸಿದ್ಲು, ತಿನ್ಸಿದ್ಲು, ಎಲ್ಲ ಆಯ್ತು. ಇನ್ನೇನು ಮೊಮ್ಮಗ ಮನೆ ಬಿಟ್ಟು ಹೋಗ್ತೀನಿ ಅನ್ನುವಂಥ ಸಂದರ್ಭದಲ್ಲಿ, ಮತ್ತೆ ನಾನು ಸೈನ್ಯಕ್ಕೆ ಹೋಗ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಅಜ್ಜಿಗೆ ನೆನಪಾಗ್ತದೆ ತನ್ನ ಮೊಮ್ಮಗನಿಗೆ ಹೊಲದಿಟ್ಟ ಕೌದಿಯನ್ನ ಕೊಡಬೇಕು ಅಂತೇಳಿ. ಆಗ ಆ ಅಜ್ಜಿ ತನ್ನ ಮೊಮ್ಮಗನ ಕರ್ಕೊಂಡೋಗಿ ಕೌದಿ ಇನ್ನೇನ್ ಕೊಡ್ಬೇಕಂತ, ಮೊಮ್ಮಗನೇ ಅಲ್ಲಿ ಬಹಳ ಚಳಿ ಆಗ್ತದ ಅಂತ ತಿಳ್ಕೊಂಡು ನಿನ್ನ ಕೌದಿ ಹೊಲ್ದಿನಿ ತಗೋ ಇದನ್ನ ಅಂತ ಹಿಂಗ್ ಕೊಡಾಕ್ ಹೋಗಾನ. ಹೆಂಗೆಂಗ ಮುದುಕಿ ಒಂದೊಂದು ಅರಿವಿ ಕೂಡಿಸಿತ್ತೋ ಹಂಗ ಒಂದೊಂದು ಅರಿವಿ ಪದರ ಪದರಾಗಿ ಕೆಳಗೆ ಉಚ್ಚಿ ಬಿದ್ದು ಬಿಡ್ತದೆ. ಯಾಕ ಅಜ್ಜಿ ಹೊಲ್ದಿರುವಂತ ದುಬುಟಿ ಆ ಕೌದಿ ಹರಿದು ಬಿತ್ತು ಅನ್ನುವಂಥದ್ದು ತಮಗೆಲ್ಲ ಪ್ರಶ್ನೆ ಮೂಡ್ಬೋದು. ಏನಾಗಿತ್ತು ಅಲ್ಲಿ, ಒಂದು ತಪ್ಪು ಘಟನೆ ಏನು ಕೆ ಆಗಿತ್ತು ಅಂತಂದ್ರೆ, ಮರುಗಿಡಿ ಮುದುಕಿ ಸೂಜಿ ತಗೊಂಡಾಳ, ಅದರಲ್ಲಿ ದಾರ ಪೋನ್ಸಾಳ, ಆದ್ರ ಆ ದಾರಕ್ಕೆ ಹಿಂದೊಂದು ಗಂಟನ್ನ ಹಾಕೋದು ಮರ್ತ್ ಬಿಟ್ಟಾಳ. ಗಂಟು ಹಾಕದೇ ಇದ್ದಿದ್ದಕ್ಕ ಹಂಗ ಹೊಲ್ಕೊಂತ ಹೊಲ್ಕೊಂತ ಹೋದಂಗ ಹೋದಂಗ ಅದು ಮುಂದೆ ಹೋಗೈತಿ ವಿನಃ ಅದು ಹಿಂದ ಗಂಟಾಗಿ ಭದ್ರವಾಗಿ ಉಳಿದಿದ್ದಿಲ್ಲ. ನಾನು ಯಾಕೆ ಈ ದೃಷ್ಟಾಂತವನ್ನ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೇವಲ ಒಂದು ಸೂಜಿಗೆ ಒಂದು ಗಂಟನ್ನ ಹಾಕದೇ ಇದ್ದಿದ್ದಕ್ಕೆ ಒಂದು ದೊಡ್ಡದಾದ ಕೌದಿ ಹೇಗೆ ಹರಿದು ಬಿತ್ತೋ ಹಾಗೆ ಮನುಷ್ಯ ಅನ್ನುವಂತಹ ಈ ಒಂದು ದೇಹದ ಕೌದಿಗೆ ಗುರು ಅನ್ನುವಂತಹ ಗಂಟನ್ನ ಏನಾದ್ರೂ ಹಾಕದೆ ನಾವು ಹೊಲಿತಾ ಹೋದಾಗ ಇದು ಕೂಡ ಕೌದಿ ಹರಿದು ಬಿದ್ದಂಗೆ ಮನುಷ್ಯನ ದೇಹವು ಕೂಡ ಹರಿದು ಛಿದ್ರ ಛಿದ್ರವಾಗಿ ಬೀಳುತ್ತದೆ ಅನ್ನುವಂಥದ್ದನ್ನ ಈ ದೃಷ್ಟಾಂತ ಮುಖಾಂತರವಾಗಿ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೀಗಾಗಿ ಹೇಗೆ ಗುರುವಿನ ಗಂಟು ಆ ದಾರಕ್ಕೆ ಗಂಟು ಹಾಕದಿದ್ದ ಕೌಂದಿ ಹರಿದು ಬಿತ್ತೋ, ಆ ಒಂದು ದುಬುಟಿ ಹರಿದು ಬಿತ್ತೋ, ಹಾಗೆ ಮನುಷ್ಯನ ದೇಹಕ್ಕೆ, ಈ ಮನುಕುಲದ ಜೀವನಕ್ಕೆ ಗುರು ಅನ್ನುವಂಥ ಒಂದು ಗಂಟನ್ನು ಹಾಕೊಂಡು ಹೋದಾಗ ಮಾತ್ರ ನಿಮ್ದು ಕೂಡ ಸುಂದರ ಬದುಕಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನನ್ನ ಭಾವನೆ. ಹೀಗಾಗಿ ಆ ಒಂದು ಆಲೋಚನೆಯಲ್ಲಿ ನಾವು ಬದುಕಬೇಕಾಗಿದೆ. ಅಂತಹ ವಿಚಾರಗಳನ್ನು ನಾವು ಪ್ರತಿನಿತ್ಯವೂ ಕೂಡ ಅವಲೋಕನ ಮಾಡಿಕೊಂಡು ಬದುಕಬೇಕಾಗಿದೆ ಅಂತಕ್ಕಂಥದ್ದನ್ನ ನಾನು ಇವತ್ತಿನ ಸಂಚಿಕೆಯಲ್ಲಿ ಹೇಳಬೇಕು ಅಂತಕ್ಕಂಥದ್ದನ್ನ ನಾನು ವಿಚಾರ ವ್ಯಕ್ತಗೊಳಿಸ್ತಾ, ಮುಖ್ಯವಾಗಿ ಇನ್ನೊಂದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಶರಣರ ಸಂಘ.
ಶರಣರ ಜೊತೆಗೂಡ್ತಕ್ಕಂತಹ ಶರಣರ ಆಲೋಚನೆಗಳು, ಶರಣರು ಹಾಕಿಕೊಟ್ಟ ಮಾರ್ಗದರ್ಶನಗಳ ಪ್ರತಿನಿತ್ಯವೂ ಕೂಡ ಅಧ್ಯಯನ ಪ್ರತಿಯೊಂದು ಮನೆಯಲ್ಲಿ ಕೂಡ ಆಗಬೇಕಾಗಿದೆ ಅಂತಕ್ಕಂಥದ್ದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತೆಲ್ಲ ಹೊಸ ಹೊಸ ಗೀತೆಗಳು ಬಂದಾವ, ಹೊಸ ಹೊಸ ಚಲನಚಿತ್ರಗಳು ಬಂದಾವ. ಯಾರಿಗೂ ಕೂಡ ವಚನಗಳು ಓದೋ ಪೇಷನ್ಸ್ ಇಲ್ಲ, ಹಿಂದಿನ ಇತಿಹಾಸವನ್ನು ತಿಳಿದುಕೊಳ್ಳೋಕ್ಕೆ ಪೇಷನ್ಸ್ ಇಲ್ಲ, ಹೊಸ ಇತಿಹಾಸವನ್ನು ಅದನ್ನು ಕೆದಿಗೆ ತೆಗೆಯೋಣ, ಅದ್ರ ಬಗ್ಗೆ ತಿಳಿದುಕೊಳ್ಳೋಣ ಅನ್ನುವಂತಹ ಮನಃಶಾಂತಿನೇ ಇಲ್ಲ. ಎಲ್ಲರೂ ಸ್ಪೀಡ್ ಜಮಾನದಲ್ಲಿ ಬದುಕಕತ್ತಾರ. ಎಲ್ಲ ಸ್ಪೀಡ್ ಆಗ್ಬೇಕು, ಎಲ್ಲ ಅವಸರ ಅವಸರವಾಗಿನೇ ಆಗ್ಬೇಕು, ಎಲ್ಲವೂ ಕೂಡ ಬೇಗನೆ ಮುಗಿಬೇಕು. ಹೀಗಾಗಿ ನಾನು ಬಹಳ ಟ್ರಾಫಿಕ್ಗಳಲ್ಲಿ ಇಂಥ ಬೆಂಗಳೂರು ಸಿಟಿಯಲ್ಲಿ ನೋಡ್ತಾ ಇರ್ತೀನಿ, ಸಿಗ್ನಲ್ ಇನ್ನೂ ಕೆಂಪು ಬಿದ್ದು ಹಳದಿಗೆ ಬಂದಿರಂಗಿಲ್ಲ, ಆಗಲೇ ಅರ್ಧ ಜನ ಗಾಡಿನ ತೆಗೆದುಕೊಂಡು ಹೋಗಿ ಬರ್ರಂತ ಹೇಳಿ ಎಬ್ಬಿಸ್ಕೊಂಡು ಮುಂದೆ ಹೋಗ್ಬಿಡ್ತಾರೆ. ಎರಡು ನಿಮಿಷ ನಿಮಗೆ ತಾಳ್ಮೆ ಇಲ್ಲ ಅಲ್ಲಿ ನಿಂದಿರೋದಕ್ಕೆ. ಯಾರು ಎರಡು ನಿಮಿಷ ತಾಳ್ಮೆ ತಗೊಳ್ಳಲ್ವೋ ಮುಂದೆ ಅದೇ ವ್ಯಕ್ತಿ ಹೋಗಿ ಆಕ್ಸಿಡೆಂಟ್ ಆಗಿ ಸತ್ತಿರೋದನ್ನು ನಾವು ನೋಡಿದ್ದೇವೆ. ಎಲ್ಲಿ ತಾಳ್ಮೆ ಇರುತ್ತೋ ಅಲ್ಲಿ ಬದುಕು ಸುಂದರವಾಗಿರುತ್ತೆ, ಎಲ್ಲಿ ಸಂಸ್ಕಾರ ಇರುತ್ತೋ ಅಲ್ಲಿ ಉತ್ತಮವಾಗಿರುವಂತಹ ಬದುಕು ನಿರ್ಮಾಣ ಆಗುತ್ತೆ, ಎಲ್ಲಿ ವಿನಯತೆ ಇರುತ್ತೋ ಅಲ್ಲಿ ವಿದ್ಯೆ ತಾನಾಗಿ ಒಲಿದು ಬರುತ್ತೆ, ಎಲ್ಲಿ ಶ್ರಮ ಇರುತ್ತೋ ಅಲ್ಲಿ ಲಕ್ಷ್ಮಿ ಅರ್ಥಾತ್ ಕಾಂಚನ ತಾನಾಗಿ ಹುಡುಕೊಂಡು ಬರುತ್ತೆ. ಅದಕ್ಕೆ ಶಾಂತಿ, ನೆಮ್ಮದಿ, ಸಂಸ್ಕಾರ ಮತ್ತು ಸಂಸ್ಕೃತಿ ಅನ್ನೋದು ಬಹಳ ಮುಖ್ಯ ಆಗ್ತದೆ ಪ್ರತಿಯೊಬ್ಬರ ವ್ಯಕ್ತಿಯಲ್ಲಿ. ಈ ಸಂಸ್ಕಾರ ಮತ್ತು ಸಂಸ್ಕೃತಿ ಮತ್ತು ಈ ಎಲ್ಲ ಬದುಕು ಆ ವ್ಯಕ್ತಿಯ ಒಂದು ಜೀವನವನ್ನು ತಿಳಿದುಕೊಳ್ಬೇಕಾದ್ರೆ ನಾವು ಆ ವ್ಯಕ್ತಿನ ಹೇಗೆ ಪರೀಕ್ಷೆ ಮಾಡ್ಬೋದು, ನಮ್ಮ ಜೀವನವನ್ನ ನಮ್ಮ ಬದುಕನ್ನ ಹೇಗೆ ಜನ ನಮ್ಮನ್ನ ಪರೀಕ್ಷೆ ಮಾಡ್ತಾರೆ ಅಂತಂದ್ರೆ ನಮ್ಮ ಮಾತಿನಿಂದ ನಮ್ಮನ್ನ ನಮ್ಮ ಕೃತಿಯನ್ನ ತಿಳಿದುಕೊಳ್ಳುವಂಥವ್ರು ಬಹಳ ಜನ ಇದ್ದಾರೆ. ಅದಕ್ಕೆ BASAVANNA ವ್ರು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು ಅನ್ನುವಂಥದ್ದನ್ನ BASAVANNAವರು ಹೇಳ್ತಾರೆ. ನಮ್ಮ ಮಾತುಗಳು ಶುಚಿಯಾಗಿರ್ಬೇಕು. ನೀನ್ ಏನೇ ಮಾಡು, ಆದ್ರೆ ನಿನ್ನ ನುಡಿಯೊಳಗ ನಿನ್ನ ನಡೆ ಅರ್ಥ ಆಗ್ತದೆ. ಆ ನಡೆ ನುಡಿ ಶುದ್ಧವಾಗಿರ್ಬೇಕು. ಅದಕ್ಕೆ ಒಬ್ಬ ಶರಣರು ಇನ್ನೊಂದು ಕಡೆ ವಚನದಲ್ಲಿ ಹೇಳ್ತಾರೆ, ಎಚ್ಚರವಿರಬೇಕು ನಡೆ ನುಡಿಯಲ್ಲಿ, ಮಸ್ತರವಿರಬೇಕು ಭವ ಸಂಸಾರದಲ್ಲಿ, ಹುಚ್ಚನಾಗಿರಬೇಕು ಜಗದ ಕಣ್ಣಿನಲ್ಲಿ, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ, ಇಂತಿ ಗುಣವುಳ್ಳಾತನೇ ಅಚ್ಚ ಶರಣನು ನೋಡ ಅಖಂಡೇಶ್ವರ ಅಖಂಡೇಶ್ವರ ಅಂತೇಳಿ. ಏನ್ ಹೇಳ್ತಾರೆ, ಎಚ್ಚರವಿರಬೇಕು ನಡೆ ನುಡಿಯಲ್ಲಿ ಅಂತಕ್ಕಂಥದ್ದು ಮೊದಲನೇ ಸಾಲು. ಪ್ರತಿಯೊಂದು ಮಾತು ಕೂಡ ಬಹಳ ಎಚ್ಚರದಿಂದ ಆಡಬೇಕು. ಮಾತು ಆಡಿದ್ರ ಹೋತು, ಮುತ್ತು ಒಡೆದ್ರ ಹೋತು ಅನ್ನುವಂಥ ಗಾದೆ ಮಾತುಗಳನ್ನು ನಾವು ಕೇಳಿದೀವಿ, ನೋಡಿದೀವಿ. ಮಾತು ಆಡೋಕ್ಕಿಂತ ಮುಂಚೆ ಬಹಳ ಎಚ್ಚರವಾಗಿ ನಾವು ಮಾತನಾಡ್ತಕ್ಕಂಥದ್ದಾಗಬೇಕು. ಕೇವಲ ಮಾತಷ್ಟೇ ಆಗಿರ್ಬೇಕೇನೋ, ಮಾತಿನಂತೆ ನಡೆಯುವಂಥ ಕ್ರಿಯೆ ನಮ್ಮೊಳಗಾಗಬೇಕು. ಯಾರು ಮಾತಿನಂತೆ ನಡೀತಾರೋ ಅವರು ಸಮಾಜದ ಶ್ರೇಷ್ಠ ವ್ಯಕ್ತಿಗಳಾಗ್ತಾರೆ. ಅದಕ್ಕೆ ಉದಾಹರಣೆಯಾಗಿ ಅಥಣಿಯ ಮುರುಘೇಂದ್ರ ಶಿವಯೋಗಿಗಳು ನಮಗೆ ಸಿಗ್ತಾರೆ, ಬಸವಾದಿ ಶರಣರು ಸಿಗ್ತಾರೆ, ಧಾರವಾಡದ ಮೃತ್ಯುಂಜಯಪ್ಪಗಳು ಸಿಗ್ತಾರೆ. ಹೀಗೆ ಹಲವಾರು ಜನ ತಪಸ್ವಿಗಳ ಬದುಕು ನಮಗೆ ಕಾಣತೊಡಗ್ತದೆ. ಬಹಳ ಜನ ಮಾತು ಮೈಕ್ ಸಿಕ್ಕಾಗ ನೋಡ್ಬೇಕು, ಹೇಳೋದು ಆಚಾರ ತಿನ್ನೋದು ಬದನಿಕಾಯಿ ಅನ್ನೋ ಹಾಗೆ ಹೇಳೋದೇ ಒಂದು, ಮಾಡೋದೇ ಒಂದು, ನಡ್ಕೊಳ್ಳೋದೇ ಇನ್ನೊಂದು. ಅದಾಗಬಾರ್ದು ಅಂತಕ್ಕಂಥದ್ದು ಶರಣರ ಸಿದ್ಧಾಂತ. ಏನನ್ನ ಹೇಳ್ತೀಯೋ ಅದರಂತೆ ನಡಿ, ಏನನ್ನ ನುಡಿತೀಯೋ ಅದರಂತೆ ಬದುಕು ಅನ್ನುವಂಥದ್ದೇ ಶರಣರ ನಿಜವಾದ ತತ್ವ ಸಿದ್ಧಾಂತ. ಯಾವುದೇ ಒಂದು ಸಂದರ್ಭ ಬಂತು ಅಂತ ಹೇಳಿ ಅದು ಸಿಕ್ಕಂಗನೇ ಆ ಆ ರೀತಿಯಾಗಿ ಪಾರದರ್ಶಕತೆ ಇಲ್ಲದೇನೆ ಅದರಲ್ಲಿ ಅದು ಹೇಗೆ ಹೊಳ್ಳಾಡ್ತದನ್ನೋ ಹಾಗೆ ಹೊಳ್ಳಾಡಿ ಹೋಗೋದು ಬದುಕಲ್ಲ. ಇನ್ನೊಬ್ಬರ ಒಂದು ನಿಂದನೆ ಮಾತುಗಳನ್ನು ಕೇಳಿ, ಇನ್ನೊಬ್ಬರ ಒಂದು ತಪ್ಪು ದಾರಿ ತುಳಿತಕ್ಕಂಥದ್ದನ್ನು ನೋಡಿ ನಾವು ಅದೇ ರೀತಿ ಆಗಬೇಕು ಅನ್ನುವಂಥ ಆಲೋಚನೆಯಲ್ಲಿ ಹೋದಾಗ ಬದುಕು ಸುಂದರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಅಂತಂದ್ರೆ ಇನ್ನೊಬ್ಬನನ್ನು ನೋಡಿ ಬದುಕಲಿಕ್ಕೆ ಹೋಗ್ತಾ ಇದ್ದೀವಿ. ಪಕ್ಕದ ಮನೆಯವನು ಕಾರ್ ತಂದಾನ ಅಂತಂದ್ರೆ ನಮಗೂ ಕಾರ್ ತರಬೇಕು ಅನ್ನೋ ಆಸೆ ಸ್ಟಾರ್ಟ್ ಆಯ್ತು. ಅವ ಮನಿ ಕಟ್ಸ್ಯಾನ ಅಂದ್ರೆ ನಾನು ಮನಿ ಕಟ್ಟಿಸ್ಬೇಕಂತ ಯಾಕೆ ನೀವು ಹೋಗ್ತೀರಿ? ಅವ ಇವತ್ತು ಕಾರ್ ತಂದಾನ, ನಿಮ್ಮ ಕಡೆ ಮೋಟ್ರ್ ಬೇಕೈತಿ, ಹೌದಲ್ಲೋ? ಕಾರ್ ಇದ್ದವನ್ ನೋಡಿ ಸಂತ ಸಂಕಟ ಪಡೋಕ್ಕಿಂತ ಸೈಕಲ್ ತಗೊಂಡವ್ನ್ ನೋಡಿ ಖುಷಿ ಪಡ್ರಲ್ಲ. ನಿನ್ನ ಕಡೆ ಬೈಕ್ ಐತೆ, ಅವನ ಕಡೆ ಸೈಕಲ್ ಅದ, ನೀನು ಅವನಕ್ಕಿಂತನೂ ಒಳ್ಳೆಯ ಸ್ಥಾನದಲ್ಲಿ ಇದೆಯಲ್ಲ ಅನ್ನುವಂಥ ಕಲ್ಪನೆ ಅಲ್ಲಿ ಆಲೋಚನೆ ಮಾಡಿಕೊಂಡಾಗ ಮನಸ್ಸು ಶಾಂತಿಯಾಗಿರ್ತದೆ, ಜೀವನ ಸುಂದರವಾಗಿ ನಡೀತದೆ. ಎಲ್ಲಿ ಆಡಂಬರವನ್ನು ಬಯಸ್ತಾ ಹೋಗ್ತಿರೋ, ಎಲ್ಲಿ ನಾನು ಈ ರೀತಿಯಾಗಿ ಇನ್ನೊಬ್ಬನಂಗೆ ಬದುಕಬೇಕು, ಅವನಂಗೆ ಆಗ್ಬೇಕು ಅಂತ ಹೋಗ್ತಿರೋ, ಅವಾಗ ನೆಮ್ಮದಿ ಮತ್ತು ಶಾಂತಿ ಅನ್ನೋದು ಅಲ್ಲಿ ನಾಶ ಆಗ್ತಾ ಹೋಗ್ತದೆ. ಶಾಂತಿ ಮತ್ತು ನೆಮ್ಮದಿ ನಿಮಗೆ ನೆಲೆಸ್ಬೇಕಾಗಿತ್ತು ಅಂತಂದ್ರೆ ನಿಮಗಿಂತನೂ ಕೆಳಮಟ್ಟದಲ್ಲಿರ್ತಕ್ಕಂಥವ್ರನ್ನ ನೋಡಿದಾಗ ಮಾತ್ರ ಶಾಂತಿ ಮತ್ತು ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ಅಸೂಯೆಯನ್ನು ಬಿಟ್ಟು, ಇನ್ನೊಬ್ಬರನ್ನ ನಿಂದಿಸೋದು ಬಿಟ್ಟು, ಇನ್ನೊಬ್ಬರ ತಲೆ ಒಡೆಯೋದನ್ನು ಬಿಟ್ಟು, ಇನ್ನೊಬ್ಬರನ್ನ ನಿಂದಿಸೋದು ಬಿಟ್ಟು ನಾವು ಒಳ್ಳೆಯ ಸನ್ಮಾರ್ಗದಲ್ಲಿ ನಡೀತಕ್ಕಂತಹ ಒಂದು ದಾರಿಯನ್ನು ಹುಡುಕಬೇಕಾಗಿದೆ ಶರಣ ಬಂಧುಗಳೇ. ಇವತ್ತು ನಮ್ಮ ಬದುಕನ್ನ, ನಮ್ಮ ಶಾಂತಿಯನ್ನ ನಮ್ಮಲ್ಲಿ ನೆಲೆಸ್ಕೊಳ್ಳಿಕ್ಕೆ ನಾವು ನಮ್ಮ ಸಂತೃಪ್ತಿಯ ಜೀವನವನ್ನು ನಡೆಸಬೇಕಾಗಿತ್ತು ಅಂತಂದರೆ ನಿತ್ಯವೂ ಕೂಡ ಕಾಯಕವನ್ನು ಮಾಡಿ, ಕಾಯಕದಿಂದ ಬಂದಂತಹ ಹಣವನ್ನು ತೆಗೆದುಕೊಂಡು ದಾಸೋಹವನ್ನು ಮಾಡಿ, ದಾಸೋಹ ಸಂತೃಪ್ತಿಗೊಳಿಸಿ ನಮ್ಮ ಜೀವನವನ್ನು ನಡೆಸಿದಾಗ ಮಾತ್ರ ಶರಣರ ದಾರಿಯಲ್ಲಿ ನಾವು ನಡಿಲಿಕ್ಕೆ ಸಾಧ್ಯ ಆಗ್ತದೆ. ಬಹಳ ಜನ ಶರಣ ಸಿದ್ಧಾಂತವನ್ನು ಹೇಳ್ತಾರೆ, ವಚನ ಸಾಹಿತ್ಯವನ್ನು ಹೇಳ್ತಾರೆ, ದೊಡ್ಡ ದೊಡ್ಡ ಭಗವದ್ಗೀತೆ ಶ್ಲೋಕಗಳನ್ನು ಹೇಳ್ತಾರೆ, ಆದರೆ ಅದರಂತೆ ನಡೀತಕ್ಕಂಥ ಔದಾರ್ಯತೆ ಅವರಲ್ಲಿ ಬರ್ತಾ ಇಲ್ಲ. ಹೇಳೋದೊಂದು ಮಾಡೋದೊಂದು ಆದಾಗ ಈ ಸಮಾಜ ನಿಮ್ಮನ್ನು ಒಪ್ಪೋದಿಲ್ಲ. ಹೀಗಾಗಿ ಬದುಕಿನುದ್ದಕ್ಕೂ ಕೂಡ ಇನ್ನೊಬ್ಬರಿಗೆ ಕಣ್ಣೀರು ಹಾಕಿಸ್ತೇನೆ, ಇನ್ನೊಬ್ಬರಿಗೆ ನೋವು ಕೊಡದೇನೆ ಬದುಕೋದು ಅದು ನಿಜವಾದ ಬದುಕಾಗ್ತದೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಬದುಕಿನಲ್ಲಿ ನಾನೇನೋ ದೊಡ್ಡದಾಗಿ ದೇಶಕ್ಕೆ ಮಾಡ್ತೀನಿ, ನಾನು ಊರಿಗೇನೋ ಒಂದು ಮಾಡ್ತೀನಿ, ನಾನು ದೊಡ್ಡ ಗುಡ್ಡನೇ ಹೊತ್ಕೊಂಡು ಬರ್ತೀನಿ ಅನ್ನೋದು ಬೇಡ. ಸಣ್ಣ ಸಣ್ಣದರಲ್ಲೂ ಕೂಡ ನಾವು ದೇಶ ಸೇವೆಯನ್ನು ಮಾಡ್ಬೋದು. ಭಾಳ ಜನ ತಿಳ್ಕೊಂಡಿದ್ದಾರೆ, ಈ ಗಡಿ ಭಾಗದಲ್ಲಿ ಹೋಗಿ ಸೈನ್ಯದಲ್ಲಿ ನಿಂತು ಬಂದೂಕನ್ನು ಹಿಡಿದ್ರನ ನಾನು ಭಾರತ ಮಾತೆ ಸೇವೆ ಮಾಡ್ದಂಗ, ದೇಶ ಸೇವೆ ಮಾಡ್ದಂಗ ಅಂತ ತಿಳ್ಕೊಂಡಾರ. ಅದು ನಿಮ್ಮ ತಪ್ಪು ಕಲ್ಪನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಕೇವಲ ಗಡಿಯನ್ನ ಕಾಯುವಂಥವ್ರು ದೇಶ ಸೇವೆ ಮಾಡ್ತಾ ಇಲ್ಲ, ಆ ಆ ಸೇವೆ ಅಷ್ಟೇ ಸೇವೆ ಅಲ್ಲ, ನೀವು ಊರಲ್ಲಿದ್ದೂ ಕೂಡ ಭಾರತ ಮಾತೆ ಸೇವೆಯನ್ನ ಮಾಡ್ಬೋದು. ಏ ಅದ್ ಹೇಗೆ ಸ್ವಾಮೀಜಿ ಅಂತ ನೀವು ಪ್ರಶ್ನೆ ಮಾಡ್ಬೋದು ನನಗೆ. ಅದ್ ಹೆಂಗ್ರಿ ಸ್ವಾಮಿಗಳ ಅದು ಗಡಿ ಕಾಯ್ದು ದೇಶ ಸೇವೆ ಅಂತಾರ, ಮತ್ತು ನಾವು ಹೆಂಗೆ ನಮ್ಮಲ್ಲಿ ದೇಶ ಸೇವೆ ಮಾಡ್ಬೋದು ಅಂತ ನೀವು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ನನ್ನ ಕಡೆಯಿಂದ ಉತ್ತರ ಏನು ಅಂತಂದ್ರೆ, ನಿಮ್ಮ ಊರಿನೊಳಗೆ ನೀವು ಹೋಗ್ತಾ ಇರುವಂಥ ದಾರಿ ಒಳಗ ಎಲ್ಲೋ ಒಂದು ಕಡೆಗೆ ನೀರಿನ ನಳ ಸ್ಟಾರ್ಟ್ ಆಗಿರ್ತದೆ. ಆ ವ್ಯರ್ಥವಾಗಿ ಹರಿತಕ್ಕಂಥ ನೀರನ್ನ ನೀವು ಬಂದ್ ಮಾಡಿದ್ರಿ ಅಂದ್ರೆ ಅದು ಕೂಡ ದೇಶ ಸೇವೆನ. ಹಿಂಗ ದಾರ್ಯಾಗ ಹೋಗೋ ಮುಂದೆ ಮುಂಜಾನೆ ಒಂಬತ್ತು ಹತ್ತು ಗಂಟೆ ಆಗಿರ್ತದ, ಗ್ರಾಮ ಪಂಚಾಯತ್ ಅವರು, ತಾಲೂಕ್ ಪಂಚಾಯತ್ ಅವರು, ಲೈಮನ್ಗಳು ಲೈಟ್ ಆರಿಸ್ಲಾರ್ದಂಗೆ ವಿದ್ಯುತ್ ದೀಪ ಹಂಗ ಹುರಿತಿರ್ತದ. ಅದ್ರದ್ದೊಂದು ಏನಾದರೂ ನೀವು ಬಟನ್ ಬಂದ್ ಮಾಡಿದ್ರಿ ಅಂತಂದ್ರೆ ಅದು ಕೂಡ ವಿದ್ಯುತ್ ಉಳಿಸಿದ್ರೆ ಅದು ದೇಶ ಸೇವೆನೇ. ಯಾರೋ ಒಬ್ರು ಬಿದ್ದಾರ ಅಂತಂದ್ರೆ ಅವರನ್ನು ಮೇಲೆ ಎತ್ತಿದ್ರೆ ಅದು ಕೂಡ ದೇಶ ಸೇವೆನೇ. ಒಂದು ನಿಮ್ಮ ಹುಟ್ಟು ಹಬ್ಬ, ನಿಮ್ಮ ಮನೆಯಲ್ಲಿ ಯಾರೋ ತೀರ್ಕೊಂಡ್ರ, ಏನೋ ಪುಣ್ಯತಿಥಿ, ಏನೋ ಮನೆ ಓಪನಿಂಗು, ಯಾವುದೋ ಮದುವೆ ಏನೋ ಮಾಡ್ತಾ ಇದ್ದೀರಿ ಅಂತಂದಾಗ ಅದ್ರ ನೆನಪಿಗೆ ದೊಡ್ಡ ದೊಡ್ಡ ಕೇಕ್ ತಂದು ಆಚರಣೆ ಮಾಡೋದಲ್ಲ, ಅದ್ರ ಬದಲಿಗೆ ಒಂದು ಸಸಿಯನ್ನ ನೆಟ್ರಿ ಅಂತಂದ್ರೆ ಅದು ಕೂಡ ಈ ದೇಶಕ್ಕೆ ಕೊಟ್ಟಂತ ಒಂದು ಸುಂದರವಾದ ಕೊಡುಗೆ ಆಗ್ತದೆ. ಪಕ್ಕದ ಮನೆಯವ್ರು ಜಗಳ ಮಾಡಕತ್ತಾರ, ನಮ್ಮ ಮನ್ಯಾಗ ಜಗಳ ಇಲ್ಲ ಅಂತ ಅನ್ಕೊಳ್ಳೋದಲ್ಲ. ಪಕ್ಕದ ಮನೆಯವ್ರು ಸತ್ತಾರ, ಪಕ್ಕದ ಮನೆಯವ್ರ ಕಷ್ಟ ಐತೆ ಅಂತೇಳಿ ನಾವು ಚೆನ್ನಾಗಿರೋದಲ್ಲ. ಇವತ್ತು ಅವ್ರ ಮನೆಗೆ ಬಂದಿತ್ತಂದ್ರೆ ತಮ್ಮ, ನಾಳೆ ನಿನ್ನ ಮನೆಗೂ ಒಂದು ದಿನ ಕಷ್ಟ ಬರೋದು ಕಟ್ಟಿಟ್ಟ ಬುತ್ತಿ. ಇವತ್ತು ಅವ್ರ ಮನ್ಯಾಗ ಅವ್ರಿಗೆ ಅನ್ಯಾಯ ಆಗ್ಯದಂದ್ರೆ ನಾಳೆ ನಿನಗೊಂದು ದಿನ ಅನ್ಯಾಯ ಆಗೋದು ಕಟ್ಟಿಟ್ಟ ಬುತ್ತಿ. ಹೀಗಾಗಿ ನಾನು ಹೇಳಿಕ್ ಹೊರಟಿರೋದಿಷ್ಟೇ, ಸಮಾಜದಲ್ಲಿ ಅಕ್ಕಪಕ್ಕ ಅವ್ರಿಗೆ ಅದಾತು ಇದಾತು ಅಂತ ಹೇಳಿ ನಮಗೇನೂ ಆಗಿಲ್ಲ ಅಂತ ಕುಂಡ್ರೋಕ್ಕಿಂತ ಮುಂಚೆ ಅದನ್ನು ಸ್ಪಂದಿಸಿ ಅದರಿಂದ ನಾವು ನೀವು ನಮ್ಮವರು ಅನ್ನುವಂಥ ಭಾವನೆಯನ್ನು ವ್ಯಕ್ತಗೊಳಿಸಿದಾಗ ಮಾತ್ರ ಅದು ಸುಂದರವಾದ ಬದುಕಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಬಹಳ ಜನ ಕಣ್ಣೀರು ಹಾಕ್ತಿರ್ತಾರೆ. ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಏನೋ ಹರಕೆ ಕೊಡಬೇಕು, ಬಂಗಾರ ಕೊಡಬೇಕು, ಬೆಳ್ಳಿ ಕೊಡಬೇಕು, ಹೊಲ ದಾನ ಕೊಡ್ಬೇಕಂತೇಳಿ ಹೋಗಿ ದೇವರನ್ನ ಸಂತೃಪ್ತಿಗೊಳಿಸ್ಬೇಕಂತೇಳಿ ದೊಡ್ಡ ದೊಡ್ಡ ಹೂವು, ಟಾಯ್ ಕಾಯಿ, ತೆಂಗಿನಕಾಯಿ, ಹಾರ, ತುರಾಯಿಗಳನ್ನು ತಗೊಂಡು ಹೋಗ್ತಿರಲ್ಲ, ದೇವರನ್ನು ಒಲಿಸ್ಕೊಳ್ಬೇಕಂತೇಳಿ. ಅದಕ್ಕೇನಾದ್ರೂ ದೇವರು ಒಲಿಲಿಕ್ಕೆ ಸಾಧ್ಯ ಇದೇನು? ನನ್ನ ಭಾವನೆ ಒಳಗೆ ಅದು ಸುಳ್ಳು, ಅದು ತಪ್ಪು ಅನ್ನುವಂಥದ್ದು ನನ್ನ ಆಲೋಚನೆ. ಅದನ್ನು ಮಾಡಬೇಕು ಅನ್ನುವಂಥ ನಿಮ್ಮ ಮನಃಶಾಂತಿಗಾಗಿದ್ದರೆ ನೀವು ಮಾಡ್ರಿ. ನಾನು ಯಾವುದೇ ವ್ಯಕ್ತಿ ಸ್ವತಂತ್ರತೆಗೆ ನಾನು ಕಟ್ಟುನಿಟ್ಟುಗಳನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಬದ್ಧತೆಗಳನ್ನು ಅದಕ್ಕೆ ಅಡ್ಡಗೋಡಿ ಆಗಕ್ಕೆ ನಾನು ಇಷ್ಟಪಡೋದಿಲ್ಲ. ನಿಮ್ಮ ಆಲೋಚನೆ, ನಿಮ್ಮ ಮನಸ್ಥಿತಿ ಹೋಗ್ರಿ. ಆದ್ರೆ ಅಲ್ಲಿ ದೇವ್ರಿಗೆ ಹೋಗಿ ನೀವು ದಾನ ಧರ್ಮ ಅದನ್ನೆಲ್ಲ ಮಾಡೋಕ್ಕಿಂತ ಮುಂಚೆ ನಿಮ್ಮ ಏರಿಯಾದೊಳಗೆ, ನಿಮ್ಮ ಮನೆ ಪಕ್ಕದೊಳಗೆ ಯಾರಾದರೂ ಹಸದವರಿದ್ರೆ ಅವ್ರಿಗೊಂದು ತುತ್ತು ಕರೆದು ಅನ್ನ ಹಾಕಿ. ಯಾರಾದರೂ ಕಣ್ಣೀರು ಹಾಕ್ತಾ ಇದ್ರೆ ಅವ್ರ ಕಣ್ಣೀರು ಒರೆಸಿ ಏನಪ್ಪ ನಿನ್ನ ಕಷ್ಟ ಅಂತ ಕೇಳ್ರಿ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಆಗ್ಬೇಕಂತೇಳಿ ಎಷ್ಟೋ ಜನ ಈಗ ಶೃಂಗೇರಿಗೋ ಮಡಿಕೇರಿಗೋ ಎಲ್ಲೆಲ್ಲೋ ಹೊರನಾಡು ಅನ್ನಪೂರ್ಣೇಶ್ವರಿಗೋ ಧರ್ಮಸ್ಥಳಕ್ಕೋ ನಾವೆಲ್ಲ ಹೋಗೋದನ್ನ ನೋಡಿದೀವಿ. ಈ ಮಕ್ಕಳನ್ನ ಏನಾದರೂ ವಿದ್ಯಾಭ್ಯಾಸಕ್ಕೆ ಸ್ಕೂಲ್ ಸ್ಟಾರ್ಟ್ ಆಯ್ತು, ಅಭ್ಯಾಸಕ್ಕೆ ಇನ್ನು ಪಾಠಕ್ಕೆ ಕಳಿಸ್ಬೇಕು ಅಂತಂದ್ರೆ ಆ ಅಕ್ಷರ ಪೂಜೆ ಅಂತ ಹೇಳೋ ಏನೋ ಒಂದು ಆಚರಣೆ ನಡೆದದ. ಅಲ್ಲಿ ಹೋಗಿ ಶೃಂಗೇರಿ ಒಳಗೆ ಆ ಮಕ್ಕಳ ಕಡೆಗೆ ಅಕ್ಷರ ಬರೆಸಿದ್ರ ಅವನಿಗೆ ಸರಸ್ವತಿ ಒಲಿತಾಳೆ ಅಂತಕ್ಕಂಥ ಭಾವನೆ ಒಳಗೆ ಅದೆಷ್ಟೋ ಜನ ತಂದೆ ತಾಯಂದ್ರೆ ಇದಾರ. ನಾನು ಹೇಳಿಕ್ ಹೊರಟಿರೋದಿಷ್ಟೇ, ನಿಮ್ಮ ಮಗು ವಿದ್ಯಾಭ್ಯಾಸ ಆಗಬೇಕು, ನಿಮ್ಮ ಮಗುವಿಗೆ ಸರಸ್ವತಿ ಒಲುಮೆ ಆಗಬೇಕಂತ ನೀವು ಯಾವುದೋ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬರೆಸ್ತಿರಲ್ಲ, ಅದನ್ನ ನೀವು ಮಾಡ್ರಿ. ಆದ್ರ ನಿಮ್ಮ ಮಗುವಿಗೆ ಏನಾದ್ರೂ ಸರಸ್ವತಿ ಒಲಿಬೇಕಾಗಿದ್ರೆ ಶೃಂಗೇರಿಗೆ ಹೋಗಿ ಅಲ್ಲಿ ಅಕ್ಷರ ಬರೆಸಿದಾಗ ಸರಸ್ವತಿ ಒಲಿಯಂಗಿಲ್ಲ. ನಿಮ್ಮ ಮನೆಯ ಪಕ್ಕದಲ್ಲಿ ಯಾವುದಾದ್ರೂ ಒಂದು ಬಡ ಮಗುವಿಗೆ ವಿದ್ಯಾಭ್ಯಾಸಕ್ಕಾಗಿ ಹಣವನ್ನು ಕೊಟ್ಟು ನಿಮ್ಮ ಮಗುವಿನ ಜೊತೆಗೆ ಅವನಿಗೂ ಕೂಡ ನೀವು ಪುಸ್ತಕಾದಿಗಳನ್ನು ಕೊಡಿಸಿ ಅವನಿಗೆ ವಿದ್ಯಾದಾನವನ್ನು ಮಾಡಿದರೆ ಸತ್ಯವಾಗ್ಲೂ ಹೇಳ್ತಾನೆ, ಶೃಂಗೇರಿಗೋ ಎಲ್ಲೋ ದೇವಸ್ಥಾನಕ್ಕೆ ಹೋದಾಗ ಸರಸ್ವತಿ ಒಲಿಯದೇ ಇರುವಳು. ಯಾವುದೋ ಒಂದು ಬಡ ವಿದ್ಯಾರ್ಥಿಗೆ ನೀವೇನಾದ್ರೂ ವಿದ್ಯಾದಾನ ಮಾಡಿದ್ರಿ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಆ ಸರಸ್ವತಿ ದೇವಿ ಆ ಮಗುವಿನ ಜೊತೆಗೆ ನಿಮ್ಮ ಮಗುವಿಗೂ ಕೂಡ ವಿದ್ಯಾದಾನವನ್ನು ಮಾಡಲಿಕ್ಕೆ ಸರಸ್ವತಿ ನಿಮ್ಮ ಬೆನ್ನಿಂದ ನಿಮ್ಮ ಮಕ್ಕಳಿಂದ ನಿಲ್ತಾಳೆ ಅನ್ನುವಂಥದ್ದು ನನ್ನ ಭಾವನೆ. ಹೀಗಾಗಿ ನಿಮ್ಮ ಮಕ್ಕಳು ಅಷ್ಟ ಓದ್ಲಿ, ನಿಮ್ಮ ಮಕ್ಕಳು ಅಷ್ಟ ಚಂದ ಇರಲಿ ಅನ್ನುವಂಥದ್ದನ್ನು ಬಿಟ್ಟು ಪಕ್ಕದ ಬಡವರು ನಿಮಗೆ ಭಗವಂತ ಕೊಟ್ಟಿದ್ದ ಅಂತಂದ್ರೆ ನಾಲ್ಕು ಜನರ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಆಗಲಿ, ನಾಲ್ಕು ಜನ ಬಡ ಮಕ್ಕಳಿಗೆ ವಿದ್ಯೆಯನ್ನು ಹಂಚತಕ್ಕಂಥ ಕೆಲಸ ಆಗಲಿ, ನಾಲ್ಕು ಜನರ ಹೊಟ್ಟೆಯನ್ನು ತುಂಬಿಸ್ತಕ್ಕಂಥ ಕೆಲಸ ಆಗಲಿ. ಬರೇ ನೀವು ಗಳಿಸಿ ಇಟ್ಟು ನಿಮಗಾಗಿ ನೀವು ಬಳಸಿದರೆ ಅದು ನಿಮಗೆ ದ್ವಿಗುಣ ಆಗೋದಿಲ್ಲ. ಯಾರು ಹಸದವರಿಗೆ ಅನ್ನವನ್ನು ಹಾಕ್ತಾರೆ, ಯಾರು ನೊಂದವರ ಕಣ್ಣೀರನ್ನು ಒರೆಸ್ತಾರೆ, ಯಾರು ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸ್ತಾರೆ, ಅವರ ಬದುಕು ಯಾವತ್ತಿಗೂ ಕೂಡ ಸುಂದರ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಬಹಳ ಕಡೆಗೆ ನಾನು ನೋಡಿದ್ದೀನಿ, ದೊಡ್ಡ ಆಡಂಬರ ಶ್ರೀಮಂತಿಕೆ ಇರ್ತದೆ, ಆದರೆ ಉಣ್ಲಿಕ್ಕೆ ದೊಡ್ಡ ದೊಡ್ಡ ಶುಗರ್ ಫ್ಯಾಕ್ಟ್ರಿ ಇರ್ತವ, ಆದ್ರೆ ಅವಂಗ ಸಕ್ಕರೆ ತಿನ್ನುವಂಥ ಯೋಗ ಇರಂಗಿಲ್ಲ, ಮೈ ತುಂಬ ರೋಗಗಳಿರ್ತವೆ. ಹೀಗಾಗಿ ತುಂಬು ಜೀವನದ ಬದುಕಾಗಬೇಕಾಗಿತ್ತು ಅಂತಂದ್ರೆ ಭಗವಂತ ಕೊಟ್ಟಿದ್ರೊಳಗೆ ನಿಮಗಾಗಿ ಎಷ್ಟು ಬೇಕು ಇಟ್ಟುಕೊಂಡು ಉಳಿದಿರೋದನ್ನ ಸಮಾಜಕ್ಕಾಗಿ ಹಂಚಿ ಸಮಾಜದ ಕಣ್ಣೀರು ಒರೆಸಿ ಸುಂದರ ಬದುಕನ್ನು ನಡೆಸಿ ಅನ್ನುವಂಥ ಮಾತನ್ನ ಈ ಮುಖಾಂತರವಾಗಿ ಹೇಳ್ತಾ, ಈಗ ನಾಡಿನಲ್ಲಿ ವಿಶ್ವದಲ್ಲಿ ಕೊರೋನಾ ಅನ್ನುವಂಥ ರೋಗ ಬಂದು ಮಹಾಮಾರಿಯಿಂದ ಅದೆಷ್ಟೋ ಜನ ಸಾಯ್ತಿದ್ದಾರೆ, ಎಷ್ಟೋ ಜನ ಊರು ಬಿಡ್ತಾ ಇದ್ದಾರೆ, ಎಷ್ಟೋ ಜನ ಊರನ್ನ ಹ ಹಳ್ಳಿಗಳನ್ನ ಸೇರ್ತಿದ್ದಾರೆ. ನಾವೆಲ್ಲ ನೋಡ್ತಾ ಇದೀವಿ. ಈ ರೋಗ ಬಂದಾಗಲೇ ನಾವು ಎಚ್ಚೆತ್ಕೊಳ್ಬೇಕಾಗಿತ್ತಾ? ಅದಕ್ಕಿಂತ ಮುಂಚೆನೆ ನಾವು ಎಚ್ಚರ ಆಗ್ಬೇಕಾಗಿತ್ತು. ಆದ್ರೆ ನಾವು ಆಗ್ಲಿಲ್ಲ, ಗಿಡಗಳನ್ನು ನೆಡಲಿಲ್ಲ, ಪರಿಸರ ನಾಶ ಮಾಡಿದ್ವಿ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಕಟ್ಕೊಂಡ್ವಿ, ನಮ್ಮ ಸ್ವಾರ್ಥದ ಬದುಕಿಗೆ ಹೊಂಟಿವಿ. ಅದಕ್ಕೆ ಪ್ರಕೃತಿಯು ಕೂಡ ಎಚ್ಚರಿಕೆಯನ್ನು ಕೊಡ್ತು, ತಮ್ಮ ನೀನು ಹಗರು ತಿಳ್ಕೊಬೇಡ, ಒಂದು ಕಣ್ಣಿಗೆ ಕಾಣಲಾರದ ಸೂಕ್ಷ್ಮಾಣು ಜೀವಿಯನ್ನು ಕಳಿಸಿ ನಾನು ನಿನ್ನನ್ನು ಅವನತಿನೂ ಮಾಡ್ಬೋದು ಅಂತ ಎಚ್ಚರಿಕೆ ಕೊಟ್ಟದು. ಇಷ್ಟೆಲ್ಲ ಪ್ರಕೃತಿ ಎಚ್ಚರಿಕೆ ಕೊಟ್ಟ ಮೇಲೂ ಕೂಡ ನಾವು ಇನ್ನೂ ತಪ್ಪು ಮಾಡ್ತೀವಿ ಅಂತಂದ್ರೆ ನಮ್ಮಷ್ಟು ಮೂರ್ಖರು ಯಾರಿಲ್ಲ ಅನ್ನುವಂಥದ್ದು. ಹೀಗಾಗಿ ಈಗಾದರೂ ನಾವು ಎಚ್ಚೆತ್ಕೊಂಡು ಪರಿಸರ ಉಳಿಸ್ತಕ್ಕಂಥ ಕೆಲಸ ಮಾಡೋಣ, ಸಮಾಜದಲ್ಲಿ ನೊಂದವರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಮಾಡೋಣ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸ್ಕೊಂಡು ಉಳಿದಿದ್ದನ್ನು ಸಮಾಜದ ಅಭಿವೃದ್ಧಿಗಾಗಿ, ಪ್ರಕೃತಿಯ ಒಂದು ಅಭಿವೃದ್ಧಿಗಾಗಿ ನಾವು ವಿನಿಯೋಗ ಮಾಡೋಣ ಅನ್ನುವಂತಹ ಕಲ್ಪನೆ ಪ್ರತಿಯೊಬ್ಬ ಮನುಷ್ಯನಲ್ಲಿ, ಪ್ರತಿಯೊಬ್ಬ ವ್ಯಕ್ತಿಯ ಆಲೋಚನೆಯಲ್ಲಿ ಬರಲಿ ಅನ್ನುವಂಥದ್ದೇ ನನ್ನ ಇವತ್ತಿನ ಚಿಂತನೆಯ ವಿಚಾರವಾಗಿದೆ ಅಂತಕ್ಕಂಥದ್ದು. ಹಲವಾರು ವಿಚಾರಗಳನ್ನು ಇವತ್ತಿನ ಚಿಂತನೆಯಲ್ಲಿ ನಾನು ಹಂಚಿಕೊಂಡಿದ್ದೇನೆ. ಅವು ಬೇಕಾದ ವಿಚಾರಗಳನ್ನು ನಿಮಗೆ ಯಾವುದು ಸತ್ಯ ಅನ್ನಿಸ್ತದೋ, ಅಗಡಿ ಸ್ವಾಮಿಗಳು ಹೇಳ್ಯಾರ ಅದೆಲ್ಲ ಸತ್ಯ, ನಾವು ಹಿಂಗೆ ನಡಿಬೇಕು ಅನ್ನುವಂಥದ್ದಲ್ಲ. ಯಾವುದು ಸತ್ಯ ಅನ್ನಿಸ್ತದೋ ಅದನ್ನು ಎತ್ತಿಟ್ಕೊಳ್ಳಿ, ಯಾವುದು ಸರಿ ಅನಿಸೋದಿಲ್ವೋ ಅದನ್ನು ಬದಿಗೆ ತೆಗೆದು ಹಾಕಿ ನಿಮ್ಮ ಸುಂದರವಾದ ಬದುಕನ್ನು ಕಟ್ಕೊಳ್ಳಿಕ್ಕೆ ನಿಮ್ಮ ಮೂರ್ತಿಗೆ ನೀವೇ ಶಿಲ್ಪಿಗಳಾಗಬೇಕು. ನಿಮ್ಮ ಮೂರ್ತಿಯನ್ನು ಯಾರೂ ಕೆತ್ತೋದಿಲ್ಲ. ನಿಮ್ಮ ಸುಂದರವಾದ ಮೂರ್ತಿ ಆಗಬೇಕಾದ್ರೆ ನಿಮ್ಮ ಮೂರ್ತಿಗೆ ನೀವೇ ಶಿಲ್ಪಿಗಳಾದಾಗ ಮಾತ್ರ ನಿಮ್ಮ ಒಂದು ಸುಂದರ ಮೂರ್ತಿ ಆಗಲಿಕ್ಕೆ ಸಾಧ್ಯ, ಭಗವಂತನ ಒಲುಮೆ ಆಗಲಿಕ್ಕೆ ಸಾಧ್ಯ, ನೀವು ಮೋಕ್ಷವನ್ನು ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತಾ, BASAVA TV ಚಾನಲ್ಲು ಬಹಳ ಹಲವಾರು ವಿಚಾರವಂತರನ್ನ, ಹಲವಾರು ಚಿಂತಕರನ್ನ ಕರೆಸಿ ಈ ವೇದಿಕೆ ಮುಖಾಂತರವಾಗಿ ಸಮಾಜದಲ್ಲಿ ಒಂದು ಒಳ್ಳೆಯ ಒಂದು ಬದಲಾವಣೆಯ ಸುಂದರವಾದ ಸಮಾಜದ ಒಂದು ವಿಸ್ತರಣೆಯನ್ನು ಮಾಡ್ತಾ ಸಮಾಜದ ಅಭಿವೃದ್ಧಿಗಾಗಿ ಬಸವ ಚಾನಲ್ ಶ್ರಮಿಸ್ತಾ ಇದೆ. ನಾವೆಲ್ಲರೂ ಕೂಡಿ ಬಸವ ಟಿವಿಯನ್ನು ಬೆಂಬಲಿಸೋಣ, ಬಸವ ಟಿವಿಯನ್ನು ಬೆಳೆಸೋಣ ಅನ್ನುವಂಥ ಮಾತನ್ನು ಈ ಮುಖಾಂತರವಾಗಿ ಹೇಳ್ತಾ ಪ್ರತಿಯೊಬ್ಬರಿಗೆ ತಿಳಿಸೋದಿಷ್ಟೇ. ಈಗ BASAVA TV ಚಾನಲ್ನವರು ಐದು ರೂಪಾಯಿ ಬೆಲೆಯನ್ನು ಮಾಡಿದ್ದಾರೆ. ಪ್ರತಿ ತಿಂಗಳು ಮಾಸಿಕವಾಗಿ ಐದು ರೂಪಾಯಿ ಎಲ್ಲೋ ಕಳಿತೀವಿ, ಆ ಐದು ರೂಪಾಯಿನ ನಾವು ತುಂಬಿದರೆ ನಮ್ಮ ಪ್ರತಿಯೊಬ್ಬರ ಮನೆಯ ದೂರದರ್ಶನದಲ್ಲಿ ಬಸವ ಚಾನಲ್ ಬರ್ತದೆ. ನಾವು ಅದನ್ನು ವೀಕ್ಷಣೆ ಮಾಡಿ ನಮ್ಮ ಸುಂದರವಾದ ಬದುಕನ್ನು ಕಟ್ಟಿಕೊಳ್ಳುವಲ್ಲಿ ನಾವೆಲ್ಲ ಮುಂದಾಗೋಣ. ನಮ್ಮ ಬದುಕಿನ ಒಂದು ಭವನೆಯನ್ನು ಬಸವ ಚಾನಲ್ಲು ಹೇಗೆ ಬದುಕಬೇಕು ಅನ್ನುವಂಥ ಆಚಾರ ಸಂಸ್ಕಾರ ವಿಚಾರಗಳನ್ನು, ಸಂಸ್ಕೃತಿಗಳನ್ನು ಎತ್ತಿ ಹಿಡಿತಕ್ಕಂಥ ಕೆಲಸವನ್ನು ನಮ್ಮ ಪ್ರತಿಷ್ಠಿತ Kannada channel Basava T V ಮಾಡ್ತಾ ಇದೆ. ನಾವೆಲ್ಲ ಬೆಂಬಲಿಸೋಣ, ಆ ಒಂದು ದೂರದರ್ಶನವನ್ನು ನಾವೆಲ್ಲ ಗೌರವಿಸೋಣ, ಅದನ್ನು ಬೆಳೆಸೋಣ ಅನ್ನುವಂಥ ವಿನಂತಿಯನ್ನು ಈ ಮುಖಾಂತರವಾಗಿ ಮಾಡ್ತಾ ಇವತ್ತಿನ ಸಂಚಿಕೆಗೆ ನಾನು ಮಂಗಲವನ್ನು ಕೋರ್ತೇನೆ. ಮತ್ತೊಂದು ಹಲವಾರು ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಒಳ್ಳೆಯದಾಗಲಿ. ಶ್ರಾವಣ ಮಾಸದಲ್ಲಿ ತಮ್ಮೆಲ್ಲರ ಕಷ್ಟಗಳು ಈಡೇರಲಿ, ತಮ್ಮೆಲ್ಲರ ಬದುಕು ಸುಂದರವಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಇವತ್ತಿನ ಒಂದು ಸಂಚಿಕೆಯ ಸೇವೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.